ಕಿಡ್ಸ್ ಪ್ರೀ ಸ್ಕೂಲ್ ಇದೀಗ ಬೆತ್ಮಂಗದಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ದಾಖಲಾತಿ ಪ್ಲೇ ಗ್ರೂಪ್ ನರ್ಸರಿ ಯುರೋ ಜೂನಿಯರ್ ಯುರೋ ಸೀನಿಯರ್ ಡೇ ಕೇರ್ ಸೇರಿದಂತೆ ಸುಸಜ್ಜಿತ ಕೊಠಡಿ ಮತ್ತು ಕಲಿಕಾ ಸಾಮಗ್ರಿಗಳೊಂದಿಗೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯ ರೂಪಿಸಲು ಪೂರಕವಾಗುವ ವಾತಾವರಣದಲ್ಲಿ ನುರಿತ ಶಿಕ್ಷಕರಿಂದ ಬೋಧನೆ ಮಾಡಲಾಗುತ್ತದೆ ನಿಮ್ಮ ಮಕ್ಕಳ ಉತ್ತಮ ಭವಿಷ್ಯಕ್ಕಾಗಿ ಹಿಂದೆ ದಾಖಲಿಸಿ ಯೂರೋ ಕಿಡ್ಸ್ ಪ್ರೀ ವಾಸವಿ ಕಲ್ಯಾಣ ಮಂಟಪ ಹಳೆ ಮದ್ರಾಸ್ ರಸ್ತೆ ಬೇತ್ ಮಂಗಳ ಮಾತಾಗಿ ಜೆಡಿಎಸ್ ಪಕ್ಷಕ್ಕೆ ಬಿಜೆಪಿ ಪಕ್ಷಕ್ಕೆ ಆತ್ಮೀಯ ಬಿ ಜೆ ಪಿ ಕ್ಷೇತ್ರದ ಎಲ್ಲ ಮತದಾರರು ಕಾರ್ಯಕರ್ತರು ಹಾಗೂ ಬಹುಮತರು ನಮ್ಮ ಹೆಚ್ಚಿನ ಶಾಸಕರಾದ ಮಾಜಿ ಶಾಸಕರಾದ ಅಪ್ಪ ಅವರು ನಮ್ಮ ಈ ಕ್ಷೇತ್ರದ ಈ ಮುಖಂಡರಿಗೂ ಮೊದಲನೇದಾಗಿ ಅಭಿನಂದನೆ ಸಲ್ಲಿಸುತ್ತಾ ನಾವು ಇಂದು ನಮ್ಮ ಮೈತ್ರಿ ಅಭ್ಯರ್ಥಿಯಾದ ಶ್ರೀ ಮಲ್ಲೇಶ್ ಬಾಬು ಅವರನ್ನು ನಾವು ಸುಮಾರು ಹೆಚ್ಚಿನ ಮತಗಳ ಅಂತರದಿಂದ ನಾವು ಅವರನ್ನು ಗೆಲ್ಲಿಸಿದ್ದೀವಿ ಆ ಕೃತಜ್ಞತೆಗಳು ಅವೆಲ್ಲನೂ ನಮ್ಮ ಈ ಕ್ಷೇತ್ರದ ಎಲ್ಲ ಮತದಾರರಿಗೂ ಹಾಗೂ ಕೋಲಾರ ಲೋಕಸಭಾ ಕ್ಷೇತ್ರದ ಎಲ್ಲ ಮತದಾರರು ಹಾಗೂ ಸಾರ್ವಜನಿಕರು ಎಲ್ರಿಗೂ ತಲ್ಲುತ್ತೆ ಅಂತ ನಾನು ಅಭಿಪ್ರಾಯಪಡ್ತೇನೆ ನಾವು ನಮ್ಮ ಈ ಕ್ಷೇತ್ರಕ್ಕೆ ಹೆಚ್ಚಿನ ಅನುದಾನಗಳನ್ನು ಕೇಂದ್ರ ಸರ್ಕಾರದಿಂದ ತಂದು ನಮಗೆ ಅಭಿವೃದ್ಧಿ ಮಾಡಬೇಕು ಅನ್ನೋದು ನಮ್ಮ ಈ ಕ್ಷೇತ್ರದ ಕೋಲಾರರು ನಮ್ಮ ಕ್ಷೇತ್ರದ ಜನರ ಅಭಿಪ್ರಾಯ ಆಗಿರುತ್ತೆ ಅದನ್ನು ಅವರು ನಡೆಸ್ಕೊಳ್ತೀನಿ ಅಂತ ಅವರು ಹೇಳಿದರೆ ನಾವು ಅವರು ಮನವಿ ಕೂಡ ಈಗ ಮಾಡಿದ್ದೀವಿ ಆ ಥರ ಇದು ನಮಗೆ ಈ ಕ್ಷೇತ್ರದಲ್ಲಿ ನಮ್ಮ ಮಾಜಿ ಶಾಸಕರು ಹಾಗೂ ಎಲ್ಲ ಮುಖಂಡರು ಹೆಚ್ಚಿನ ಎಲ್ಲ ಸೇರಿ ಎಲ್ಲ ಮುಖಂಡರು ಜೆ ಡಿ ಎಸ್ ಅವರು ನಮ್ಮ ಬಿ ಜೆ ಪಿಯವರು ಅವರು ಎಲ್ಲರೂ ಮೈತ್ರಿ ಪಕ್ಷ ಆಗಿರೋದನ್ನು ಎಲ್ಲರೂ ಬಂದು ತುಂಬ ರಾತ್ರಿ ಹಗಲು ದುಡಿದು ಈ ಪಕ್ಷವನ್ನು ಮೈತ್ರಿ ಅಭ್ಯರ್ಥಿಯನ್ನ ಕಲಿಸಬೇಕು ಅನ್ನೋ ಉದ್ದೇಶದಿಂದ ಕೆಲಸಿದ್ದಾರೆ ಅವರಿಗೆಲ್ಲರಿಗೂ ಸಹ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ ನಮಸ್ಕಾರ ಸುತ್ತ ಎಲ್ಲ ನಮ್ಮ ಕೋಲಾರ ಜಿಲ್ಲೆ ಕ್ಷೇತ್ರದಲ್ಲಿ ಅತಿ ಹೆಚ್ಚಿನ ಮತಗಳನ್ನು ಕೊಟ್ಟು ನಮ್ಮ ಮಲ್ಲೇಶ್ ಬಾಬುವನ್ನು ಗೆಲ್ಲಿಸಿ ಜಯಶೀಲನಾಗಿ ಮಾಡಿರತಕ್ಕಂಥ ಎಲ್ಲ ಮತಬಾಧಕರು ಒಂದು ಸುತ್ತ ಈ ಒಂದು ಕ್ಷೇತ್ರದಲ್ಲಿ ನಮಗೆ ಹತ್ತು ಟರ್ಮ್ ಅಂದ್ರೆ ಹತ್ತು ಟರ್ನಿಂದ ಇದುವರೆಗೂ ನಮ್ಮ ಜೆ ಡಿ ಎಸ್ ಪಕ್ಷಕ್ಕೆ ಮತ್ತು ಜೆ ಡಿ ಎಸ್ ಮತ್ತು ಎನ್ ಡಿ ಎ ಅಭ್ಯರ್ಥಿ ಮಲ್ಲೇಶ್ ಬಾಬುವನ್ನು ತಿಳಿಸಿರೋದ್ರಿಂದ ಭಾರಿ ಕೃತಜ್ಞತೆ ವಹಿಸುತ್ತಾ ಈ ಒಂದು ಮಲ್ಲೇಶ್ ಅವರು ಒಳ್ಳೆ ವಿದ್ಯಾವಂತರು ಆ ಒಳ್ಳೆ ಪಜ್ಞಾವಂತರು ಈ ಸೆಂಟ್ರಲಲ್ಲಿ ಹೋಗಿ ಆ ಏನು ಬೇಕ ನಮ್ಮ ಜಿಲ್ಲೆಗೆ ಅನುದಾನವನ್ನು ತಂದು ನಮ್ಮ ಜಿಲ್ಲೆಗೆ ಒಳ್ಳೆ ಅನುಕೂಲ ಮಾಡ್ತಕ್ಕಂಥ ವ್ಯಕ್ತಿ ಅದನ್ನು ಜಯಿಸಿ ನಾವು ಮಾಡಿರೋ ಮಾಡಿರೋದಕ್ಕೆ ನಮ್ಮ ಎಲ್ಲ ಒಂದು ಮತದಾರರಲ್ಲಿ ವಿನಂತಿಸ ಈ ಒಂದು ಇಂಡಿಯಾ ಎ ಅಭ್ಯರ್ಥಿ ನರೇಂದ್ರ ಮೋದಿ ಮತ್ತು ದೇವೇಗೌಡರು ಕುಮಾರಸ್ವಾಮಿ ನಿಖಿಲ್ ಕುಮಾರಸ್ವಾಮಿ ಒಂದು ಇದರಿಂದ ನಮ್ಮ ಈ ಒಂದು ಕ್ಷೇತ್ರದ ಮಾಜಿ ಎಮ್ ಎಲ್ ಎ ಆದಂಥ ಸಂಬಂಗೆ ಅವರು ಮತ್ತೆ ನಮ್ಮ ಜೆ ಡಿ ಎಸ್ ಮುಖಂಡರುಗಳು ಎಲ್ಲರೂ ಸೇರಿ ಮೋಹನ್ ಕೃಷ್ಣ ಮತ್ತು ಎಲ್ಲ ರೀತಿಯಲ್ಲಿ ಹೇಗೆ ಮಾಡಿ ಒಂದಷ್ಟು ನಮಗೆ ಒಳ್ಳೆ ರೀತಿಯಲ್ಲಿ ಬಹುಮತ ನಮ್ಮ ಕ್ಷೇತ್ರದಲ್ಲಿ ಇಲ್ಲ ಅಂದ್ರೂ ನಮ್ಮ ಜಿಲ್ಲೆಯಲ್ಲಿ ಒಳ್ಳೆ ಬಹುಮತ ಕೊಟ್ಟು ಇವತ್ತು ಮಲ್ಲೇಶ್ ಈಗ ಗೆಲ್ಲಿಸಿರೋದಕ್ಕೆ ಭಾರಿ ಸಂತೋಷವಾಗುತ್ತೆ ಜೈ ಜೈ ಹಿಂದ್ ಜೈ ಗ ನಮ್ಮ ಕೋಲಾರ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆ ಕೃತಜ್ಞತೆಗಳನ್ನು ತಿಳಿಸುತ್ತಾ ಇವತ್ತು ಧರ್ಮ ಮತ್ತು ಅಧರ್ಮಗಳ ನಡುವೆ ನಡೆದಿರ್ತಕ್ಕಂಥ ಚುನಾವಣೆಯಲ್ಲಿ ಅಂತಿಮವಾಗಿ ಧರ್ಮ ಜಯಶೀಲವಾಗಿದೆ ನಾನು ಹೇಳ್ತಾ ಇದ್ದೀನಿ ಎರಡು ಸಾರಿ ಸೋತ್ರೆ ಕೂಡ ನಮ್ಮ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಅಣ್ಣವರು ನಡ್ಸಾರೆ ಸೋತ್ರೆ ಕೂಡ ಈ ಕ್ಷೇತ್ರದ ಜನಗಳ ಮಧ್ಯೆ ಇದ್ದು ಮತ್ತೆ ಸೋಲೆ ಗೆಲುವಿನ ಮೆಟ್ಟಿಲು ಎಂಬಂಥ ಒಂದು ಮಾತು ಈಗಾಗಲೇ ನಿಜವಾಗಿದೆ ದೇವೇಗೌಡರು ಹಾಗೂ ನರೇಂದ್ರ ಮೋದಿರವರ ಆಶೀರ್ವಾದದಿಂದ ಏನು ಅಭ್ಯರ್ಥಿಯಾಗಿ ಏನು ಆಯ್ಕೆಯಾಗಿ ಇವತ್ತು ಸುಮಾರು ಆರು ಲಕ್ಷದ್ರೆ ಮತದಾರರು ಈಗಾಗಲೇ ಆಶೀರ್ವಾದ ಮಾಡಿ ಲೋಕಸಭಾ ಅಭ್ಯರ್ಥಿಯನ್ನಾಗಿ ಆಯ್ಕೆ ಮಾಡಿದ್ದಾರೆ ಮುಂದಿನ ದಿನಗಳಲ್ಲಿ ಈ ನಮ್ಮ ಕೋಲಾರ ಕ್ಷೇತ್ರಕ್ಕೆ ನೀರಾವರಿ ಸಮಸ್ಯೆ ಆಗಿರ್ಬೋದು ಅನ್ಎಂಪ್ಲಾಯ್ಮೆಂಟ್ ಸಮಸ್ಯೆ ಆಗಿರ್ಬೋದು ರೈತರ ಕೆಲವು ಸಮಸ್ಯೆಗಳಿದೆ ಎಲ್ಲದಕ್ಕೂ ಮುಂದಿನ ದಿನಗಳಲ್ಲಿ ಉತ್ತರ ಸಿಗ್ತದೆ ಅಂತ ಹೇಳ್ಬೋದು ಇಡೀ ನಮ್ಮ ಕೋಲಾರ ಜಿಲ್ಲೆಯ ಪ್ರತಿಯೊಬ್ಬ ಮತದಾರರು ಕೂಡ ನಾನು ಒಬ್ಬರು ಇಬ್ರು ಅಂತ ಹೇಳೋದಿಲ್ಲ ಎಲ್ಲರೂ ಸಹ ಪ್ರತಿಯೊಬ್ಬ ಮತದಾರರು ಮೈತ್ರಿ ಪಕ್ಷದ ಎರಡೂ ಪಕ್ಷದ ನಾಯಕರುಗಳು ಒಟ್ಟಿಗೆ ಸೇರಿ ಅತಿ ಹೆಚ್ಚಿನ ಮತಗಳನ್ನು ಇವತ್ತು ಇದೇನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಫಲಿತಾಂಶ ಏನಲ್ಲ ಇವತ್ತು ನಮಗೆ ಇನ್ನೂ ಹೆಚ್ಚಿನ ಮತಗಳು ಬರಬೇಕಾಗಿತ್ತು ಯಾವುದೋ ಒಂದು ಕಾರಣಾಂತರಗಳಿಂದ ಸ್ವಲ್ಪ ಮತ ಮತಗಳು ಕಡಿಮೆ ಆಗಿದೆ ಎಲ್ಲೇ ಚುನಾವಣೆ ಮುಗಿದ ದಿನವೇ ಗೊತ್ತಾಗಿತ್ತು ನಮ್ಮ ಮಲ್ಲೇಶ್ ಅವರು ಕೋಲಾರ ಕ್ಷೇತ್ರಕ್ಕೆ ಬಹುತೇಕ ಖಚಿತವಾಗಿ ಅಭ್ಯರ್ಥಿಯಾಗಿ ಆಯ್ಕೆ ಆಗಿದ್ದಾರೆ ಅಂತ ಗೊತ್ತಿತ್ತು ಇದನ್ನು ಆಶ್ಚರ್ಯ ಪಡಬೇಕಾಗಿರ್ತಕ್ಕಂಥ ಒಂದು ಫಲಿತಾಂಶ ಏನಲ್ಲ ಹಾಗಾಗಿ ಮುಂದಿನ ದಿನಗಳಲ್ಲಿ ನಮ್ಮ ಕೋಲಾರ ಕ್ಷೇತ್ರ ಅಭಿವೃದ್ಧಿ ಆಗೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಅಂತ ಹೇಳ್ತಾ ಮತ್ತೊಮ್ಮೆ ನಮ್ಮ ಕ್ಷೇತ್ರದ ಮತದಾರರಿಗೆ ಕೃತಜ್ಞತೆಗಳನ್ನು ತಿಳಿಸಿ ನಡೆದಿತ್ತು ನಮ್ಮ ಎನ್ ಡಿ ಅಭ್ಯರ್ಥಿಯಾದ ಮಹೇಶ್ ಅವರು ಏನು ಎಲೆಕ್ಷನ್ನಲ್ಲಿ ಇವತ್ತು ವಿನ್ ಆಗಿದ್ದಾರೋ ಅವರು ಮೊದಲೇ ಈ ವ ಒಂದು ವರ್ಷಕ್ಕಿಂದೆ ಎಮ್ ಎಲ್ ಎಲೆಕ್ಷನಲ್ಲಿ ಬಂಗಾರಪೇಟೆ ಕ್ಷೇತ್ರದಲ್ಲಿ ಅಭ್ಯರ್ಥಿಯಾಗಿ ಚುನಾಯಿ ಚುನಾಯಿತದಲ್ಲಿ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದರು ಅವ್ರಿಗೆ ಲೋಕಸಭೆಯಲ್ಲಿ ವಿನ್ ಆಗಬೇಕು ಅಂತ ಒಂದು ಅದೃಷ್ಟ ಇತ್ತೋ ಏನೋ ಅಲ್ಲಿ ಸೋಲನ್ನ ಅನುಭವಿಸಿ ಈಗ ನಮ್ಮ ಕೋಲಾರ ಕ್ಷೇತ್ರದಲ್ಲಿ ಅವರ ಅಭ್ಯರ್ಥಿಯಾಗಿ ಆಯ್ಕೆಯಾಗಿ ಅವ್ರು ವಿನ್ ಆಗಬೇಕು ಅಂದರೆ ಎಲ್ಲ ಮುಖಂಡರೇ ಎಲ್ಲ ನಮ್ಮ ಯಾರ್ಯಾರು ನಮ್ಮ ಮತ ಮತ ಹಾಕಿರ್ತಾರಲ್ಲ ಎಲ್ಲ ಮತದಾರರಿಗೂ ನಾವು ಎಲ್ಲ ಮುಖಂಡರು ಎಲ್ಲರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀವಿ ಯಾಕಂದರೆ ನಾವೆಷ್ಟೇ ಕಷ್ಟಪಟ್ಟಿರ್ಬೋದು ಬಟ್ ಅವರು ಮತ ನಮ್ಮ ಮತದಾರರು ಮತ ಹಾಕಿದ್ರೇ ನಾವು ಅವ್ರನ್ನ ವಿನ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ ಅದಕ್ಕೆ ಯಾವ ರೀತಿ ನಮ್ಮ ಮತದಾರರು ಯಾರು ನಮ್ಮ ಕ್ಷೇತ್ರದಲ್ಲಿ ವಿನ್ ಆಗಿದ್ರೆ ಅಭಿವೃದ್ಧಿ ಆಗುತ್ತೆ ಅಂತ ಈ ದಿನ ಯಾರನ್ನು ಆಯ್ಕೆ ಮಾಡಿದ್ದಾರೆ ಅವರು ಈ ಕ್ಷೇತ್ರವನ್ನು ಉತ್ತಮ ರೀತಿಯಲ್ಲಿ ಅಭಿವೃದ್ಧಿ ಮಾಡಬೇಕು ಯಾರೇ ಆಗಲಿ ಅವ್ರ ಹತ್ರ ಕಷ್ಟ ಸುಖ ಅಂತ ಹೋದಾಗ ಯಾವ ಸಮಸ್ಯೆ ಇದ್ರು ಇದ್ರೂ ಅವ್ರು ಅದಕ್ಕೆ ಸ್ಪಂದನೆ ಮಾಡಿ ಮತ್ತಷ್ಟು ನಮ್ಮ ಕೋಲಾರ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡಬೇಕು ಅವ್ರು ಈಗ ಮುಂದೆನೇ ಒಂದು ಕೆಲವೊಂದು ಪತ್ರಗಳು ಪತ್ರ ಮುಖಾಂತರ ನೋಡಿದ್ವಿ ಮಾಧ್ಯಮಗಳ ಮುಖಾಂತರ ಅವ್ರು ಹೇಳಿದ್ದಾರೆ ಕೆಲಸ ಇಲ್ದಿರ ಇರೋರಿಗೆಲ್ಲೂ ನಾನು ಕೆಲಸ ಕೊಡಿಸ್ತೀನಿ ದೂರ ಅಷ್ಟು ಅದೆಲ್ಲ ಇಲ್ಲ ಫಸ್ಟ್ ನಾನು ಏಮ್ ಅದು ಯಾರು ನಿರುದ್ಯೋಗಿಗಳಾಗಿದ್ದಾರೋ ಅವ್ರಿಗೆ ಕೆಲ್ ಕೆಲಸ ಕೊಡಿಸ್ಬೇಕು ಅನ್ನೋದೇ ನನ್ನ ಏಮ್ ಅಂತ ಹೇಳಿದ್ದಾರೆ ಅವರು ಇದೇ ಎಲ್ಲ ಎಲ್ಲನೂ ಅಭಿವೃದ್ಧಿ ಮಾಡಬೇಕು ಅಂತ ಹೇಳ್ತಾರೆ ನನ್ನ ನಾಲ್ಕು ಮಾತು ಎಲ್ಲ ನನ್ನ ಎಫ್ ತಾಲೂಕಿನ ಮತ ಹಾಗೂ ಸಂಘಟನೆ ಎಲ್ಲ ಮುಖಂಡರಿಗೂ ಹಾಗೂ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಕಾರ್ಯಕರ್ತರಿಗೆ ಮೊದಲನೇದಾಗಿ ಅಭಿನಂದನೆಗಳು ಏನಕ್ಕಂದರೆ ಸುಮಾರು ವರ್ಷಗಳ ನಂತರ ನಮ್ಮ ಈ ಒಂದು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಅಭ್ಯರ್ಥಿಯನ್ನ ನಾವು ಮೊಟ್ಟ ಮೊದಲನೇದಾಗಿ ಇಡೀ ಭಾರತಾದ್ಯಂತ ನಮ್ಮ ಸುಮಾರು ಐವತ್ತ ನಲವತ್ತೈದು ವೋಟರ್ ಮೆಜಾರಿಟಿಯಲ್ಲಿ ಗೆಲ್ಲಿಸಿದ್ದೀವಿ ಅವರಿಗೆ ತಿಳಿಸ್ತಾ ಇದ್ದೀವಿ ಮತ್ತೆ ಈ ಭಾಗದಲ್ಲಿ ಕೆ ಜಿ ಎಫ್ ಮತ್ತು ಬೇತಮಂಗಲ ಇದು ಮುಂದಿನ ದಿನಗಳಲ್ಲಿ ಬೇತಮಂಗಲ ಪಟ್ಟಣ ಪಂಚಾಯಿತಿ ಆಗ್ತಾ ಇದೆ ಇದನ್ನು ಮುಂದಿನ ಡೆವಲಪ್ಮೆಂಟ್ನಾಗಿ ಅಭಿವೃದ್ಧಿ ಸುಮಾರು ಯಾಕಂದರೆ ನಾವು ಇದುವರೆಗೂ ನಮ್ಮ ಕ್ಷೇತ್ರದಲ್ಲಿ ನಮ್ಮ ಯಾವುದೇ ಕಾರ್ಯಕರ್ತರು ನಾಯಕರು ಲೀಡರ್ಗಳು ನಮ್ಮ ಮತ್ತೆ ಸಹಕಾರ ಕೊಟ್ಟರು ಆದ್ರೂ ಇಲ್ಲಿ ನಾವು ನಾವೇ ಲೀಡ್ ಲೀಡರ್ಗಳಂತ ಅವ್ರನ್ನ ಗುರುತಿಸಿ ಇದು ಮಾಡಿದ್ದೀವಿ ಮುಂದಿನ ದಿನಗಳಲ್ಲಿ ದಯವಿಟ್ಟು ನಮ್ಮ ಅಭ್ಯರ್ಥಿನ ಬೇತಮಂಗಲ ಬಂದು ನಮ್ಮ ಈ ಕಷ್ಟ ಸುಖಗಳನ್ನ ನೂರಾರು ವರ್ಷಗಳಿಂದ ನಮ್ಮ ಪಾಲಾರ್ ನದಿ ಆಗಲಿ ನಾವು ಕೆ ಜಿ ಎಫ್ ಕೆ ನಾವು ಕರೆಂಟ್ ಕೊಟ್ಟಿರೋರು ದಯವಿಟ್ಟು ಇದ್ರ ಗೇತಮಗಳನ್ನ ಸ್ವಲ್ಪ ಗಮನದಲ್ಲಿ ಇಟ್ಕೊಂಡು ಇದು ಮಾಡಬೇಕಂತ ಮುಂದಿನ ದಿನದ ನಾವು ಇನ್ನೂ ನಿಮಗೆ ನೂರಾರು ಸಾವಿರಾರು ಓಟಲ್ಲಿ ಮತ್ತೆ ಮತ್ತೆ ಗೆಲ್ಲಿಸ್ಬೇಕಂದ್ರೆ ನಿಮ್ಮನ್ನ ಇದು ಮಾಡ್ತೀವಿ ಎಸ್ ಸಿ ಎಸ್ ಎಸ್ಸಿ ಮೋರ್ಚಾ ಪ್ರಧಾನ ಕಾರ್ಯದರ್ಶಿಯಾಗಿ ಕೆ ಜಿ ಎಫ್ ವಿಧಾನಸಭಾ ಕ್ಷೇತ್ರದ ಗ್ರಾಮಾಂತರ ಪ್ರಧಾನ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಇವತ್ತಿನ ದಿನ ನಮಗೆ ನಮ್ಮ ಕೋಲಾರ ಜಿಲ್ಲೆಯ ಎಲ್ಲ ಬಾಂಧವರಿಗೂ ನಮಗೆ ಸಂತೋಷ ಸುದ್ದಿಯಾಗಿದೆ ಯಾಕಂದರೆ ಮಲ್ಲೇಶ್ ಬಾಬು ಅವರು ಒಳ್ಳೆ ವ್ಯಕ್ತಿ ನಾವು ಇಡೀ ಇಡೀ ಜಿಲ್ಲೆಯಲ್ಲಿ ಬಾಂಧವರೆಲ್ಲ ಆಯ್ಕೆ ಮಾಡಿ ಒಳ್ಳೆ ಜಯಶೀಲರನ್ನಾಗಿ ಮಾಡಿದರೆ ಮೊದಲನೇದಾಗಿ ಮತದಾರರಿಗೆ ನಾವು ನಮ್ಮ ಪರವಾಗಿ ಎಲ್ಲರಿಗೂ ಅವ್ರಿಗೆ ಧನ್ಯವಾದಗಳು ತಲುಪಿಸ್ತಾ ಏನು ನಾವು ಓಟಾಗಿ ಇವತ್ತು ಜಲ್ಸಿ ಜಯಶೀಲರನ್ನಾಗಿ ಮ ಹೆಚ್ಚಿನ ಮತಗಳಿಂದ ಜಯಶೀಲರನ್ನಾಗಿ ಮಾಡಿದ್ದೀವೋ ಅವರು ಕೇಂದ್ರಕ್ಕೆ ಹೋಗಿ ಕುಂದು ಕೊರತೆಗಳ ಬಗ್ಗೆ ನಮ್ಮ ಡಿಸ್ಟಿಕ್ಕಲ್ಲಿ ಏನು ಕುಂದು ಕೊರತೆಗಳಿದೆಯೋ ಇದ್ರ ಬಗ್ಗೆ ಎಲ್ಲ ಆ ವಿಚಾರಣೆ ಅಲ್ಲಿ ತಿಳಿಸಿ ನಮ್ಮ ಡಿಸ್ಟಿಕ್ಕನ್ನು ಮತ್ತಷ್ಟು ಅಭಿವೃದ್ಧಿ ಮಾಡಲಿಕ್ಕೆ ಫಂಡ್ಸನ್ನು ಹಾಕ್ಕೊಂಡು ಬರ್ತಾರೆ ಅಂತ ನನ್ನ ನಂಬಿಕೆ ಇದೆ ಮಲ್ಲೇಶ್ ಬಾಬು ಅವರಂಥವ್ರನ್ನ ನಮ್ಮ ಡಿಸ್ಟಿಕ್ಕಲ್ಲಿ ಮತದ ಮತ ಮತ ಬಾಂಧವರೆಲ್ಲರೂ ಕೂಡ ಇಂಥ ವ್ಯಕ್ತಿನ ನಾವು ನಾವು ಜಯಿಸಿಕೊಂಡೆ ಜಯಶೀಲನಾಗಿ ಮಾಡಿದ್ರೆ ನಮ್ಮ ಡಿಸ್ಟಿಕ್ ಮತ್ತಷ್ಟು ಅಭಿವೃದ್ಧಿ ಆಗುತ್ತೆ ಅನ್ನೋ ಲೆಕ್ಕದಲ್ಲಿ ಮತ ಹಾಕಿ ಜಯಶೀಲ ಮಾಡಿರೋದಕ್ಕೆ ಎಲ್ಲರಿಗೂ ಕೂಡ ಧನ್ಯವಾದಗಳು ನಮ್ಮ ವಿಶೇಷವಾಗಿ ನಮ್ಮ ಕೆಜಿಆಪ್ ಕ್ಷೇತ್ರದಲ್ಲಿ ನಮ್ಮ ವೈಸಂಪಂಗಣ್ಣವರು ಮಾಜಿ ಶಾಸಕರಾದಂಥ ವೈಸಂಪಂಗಣ್ಣವರು ಮನೆ ಮನೆಗೂ ತಿರುಗಿ ಮತಯಾಚನೆಯನ್ನು ಮಾಡಿ ಮತ ಹಾಕ್ಸಲಿಕ್ಕೆ ಮತ್ತೆ ಮಲ್ಲೇಶ್ ಬಾಬು ಅವ್ರ ಬಗ್ಗೆ ಮತ್ತೆ ಮತ್ತೆ ಎನ್ ಡಿ ಅಭ್ಯರ್ಥಿಯ ಬಗ್ಗೆ ಅವೇರ್ನೆಸ್ ಮಾಡಿ ಮತಯಾಚನೆ ಮಾಡಿ ಮತ ಹಾಕ್ಲಿಕ್ಕೆ ಪ್ರತಿ ಗಲ್ಲಿ ಗಲ್ಲಿ ತಿರುಗಿ ಕಷ್ಟಪಟ್ಟಿದ್ದೀವಿ ಕಾರ್ಯಕರ್ತರು ಕೂಡ ಕಷ್ಟಪಟ್ಟಿದ್ದೀವಿ ಆದಷ್ಟು ಏನೋ ಕಾರಣ ಕೆಲವು ಕಡೆ ಸ್ವಲ್ಪ ಪ್ರಾಬ್ಲಮ್ ಆಗಿದೆ ಆದರೂ ಕೂಡ ನಾವು ಮುಂದಿನ ಅದು ಕೂಡ ಹೋಗುತ್ತೆ ಎನ್ ಡಿ ಅಭ್ಯರ್ಥಿನ ಮತ್ತಷ್ಟು ಬಲದ ಬಲಗೊಳಿಸ್ತೀವಿ ಮತ್ತೆ ಮುಂದೆ ಕೂಡ ನಮ್ಮ ಡಿಸ್ಟಿಕ್ ಅನ್ನು ಅಭಿವೃದ್ಧಿ ಮಾಡಲಿಕ್ಕೆ ಎಲ್ಲರೂ ಕೂಡ ಕೈ ಜೋಡಿಸಿ ಎಲ್ಲರಿಗೂ ಧನ್ಯವಾದಗಳು ಮಲ್ಲೇಶ್ವರ ಗೆಲ್ಲೋದಕ್ಕೆ ಮುಖ್ಯ ಕಾರಣ ನಮ್ಮ ಕುಮಾರಸ್ವಾಮಿ ಅವರು ನಮ್ಮ ರೈತರಿಗೆ ಒಂದು ಒಂದು ಲಕ್ಷ ನಾನು ಇದು ಮಾಡಿರೋದ್ರಿಂದ ಅದರಿಂದ ಈ ಒಂದು ಮಲ್ಲೇಶ್ ಬಾಬು ಗೆಲ್ಲುವುದಕ್ಕೆ ಅವ್ರು ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ ಅಂತ ನಾವು ಈ ಟೈಮಲ್ಲಿ ಇಚ್ಛೆ ಪಡ್ತೀನಿ ಅವರು ಯಾವುದೇ ಕಾರಣಕ್ಕೂ ಯಾರು ಬೇರೆ ರೀತಿಯಲ್ಲಿಲ್ಲ ಅವರು ಬಹಳ ದೊಡ್ಡ ಅಂತರದಲ್ಲಿ ಗೆಲ್ಲಬೇಕಾದ್ರೆ ಕುಮಾರಸ್ವಾಮಿ ಅವರೇ ದೊಡ್ಡ ಕಾರಣ ಇನ್ನು ಮುಂದೆ ಕೂಡ ರೈತರಿಗೆ ಒಂದು ಒಳ್ಳೆ ಅನುಕೂಲ ಮಾಡಿಕೊಳ್ಳಿ ಅಂತ ನಾನು ಇಚ್ಛೆ ಪಡ್ತೀನಿ